ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾವಿವತ್ತು ಶಿವನ ಬಗ್ಗೆ, ಶಿವರಾತ್ರಿ ಬಗ್ಗೆ ತಿಳಿಯೋಣ. Mahashivratri ಅಂದ ತಕ್ಷಣ Isha Foundation ಜ್ಞಾಪಕ ಬರುತ್ತೆ. ಸೊ ಅಲ್ಲಿ ಶಿವನ ಪ್ರತಿಮೆ ಇದೆ. ಇದು ಆದಿಯೋಗಿ ಶಿವನ ಪ್ರತಿಮೆ. ನಾವಿವತ್ತು ಫಸ್ಟ್ ಅಲ್ಲಿಗೆ ಹೋಗೋಣ ಬನ್ನಿ. ಇದು Sadhguru Sannidhi. ನಾವು ಕಾರಲ್ಲಿ ಅಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾನೆ ಅದರ ವಿಶೇಷತೆನ ತಿಳ್ಕೊಂಡು ಅಲ್ಲಿಗೆ ಹೋಗೋಣ ಬನ್ನಿ. ಈ ಈಶಾ ಫೌಂಡೇಶನ್ನು ಚಿಕ್ಕಬಳ್ಳಾಪುರದ ಕೌರ್ನಹಳ್ಳಿ ಲಿಂಗಶೆಟ್ಪುರ ಗ್ರಾಮಗಳ ಜಲಾರಿ ನರಸಿಂಹ ಸ್ವಾಮಿ ದೇವಾಲಯದ ನರಸಿಂಹ ದೇವರ ಬೆಟ್ಟದ ತಪ್ಪಲಿನಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ. ಇಲ್ಲಿ ನಾಗಮಂಟಪ ಕೂಡ ಇದೆ. Isha Foundation morning six ಓ ಕ್ಲಾಕಿಂದ ನೈಟ್ ಏಯ್ಟ್ ಓ ಕ್ಲಾಕ್ವರೆಗೂ ತೆಗೆದಿರುತ್ತೆ. ಫೆಸ್ಟಿವಲ್ಸಲ್ಲೆಲ್ಲ, ಹಬ್ಬಗಳಲ್ಲೆಲ್ಲ ಟೈಮಿಂಗ್ಸ್ ಚೇಂಜ್ ಇರುತ್ತೆ. ನೋಡಿ, ಫಸ್ಟು ಎಂಟ್ರೆನ್ಸಲ್ಲಿ ಇದೇ ಬರೋದು. ಇಲ್ಲೂ ಕೂಡ ನಾಗದೇವತೆ ವಿಗ್ರಹ ಇದೆ, ನಾಗಪ್ಪನ ವಿಗ್ರಹ. ಇದನ್ನೇ ನಾವು ನಾಗಮಂಟಪ ಅನ್ನೋದು. ಇದು ಫಸ್ಟ್ ಎಂಟ್ರೆನ್ಸಲ್ಲಿ ನಮಗೆ ನಾಗಮಂಟಪ ಸಿಗತ್ತೆ. ಈಗ ನೋಡಿ, ಆದಿಯೋಗಿ ಶಿವನ ಪ್ರತಿಮೆ ಕಾಣಿಸ್ತಾ ಇದೆ. ಈ ಆದಿಯೋಗಿ ಶಿವನ ಪ್ರತಿಮೆಯು ನೂರ ಹನ್ನೆರಡು ಅಡಿ ಎತ್ತರ, ಎಂಬತ್ತೆರಡು ಅಡಿ ಅಗಲ ಮತ್ತು ನೂರ ನಲವತ್ತೇಳು ಅಡಿ ಉದ್ದವಿದೆ. ಈ Isha Foundation ಸಂಸ್ಥಾಪಕ ಸದ್ಗುರು Jaggi Vasudev ಅವರು. ಇದು ನೂರ ಹತ್ತು ಎಕರೆ ವಿಶಾಲವಾದ ಪ್ರದೇಶದಲ್ಲಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಆದಿಯೋಗಿ ಶಿವನ ಪ್ರತಿಮೆ. ನಾವು ಇಲ್ಲಿ ಎಂಟ್ರೆನ್ಸಿಂದ ಬರ್ತಿದ್ವಲ್ಲ, ಆವಾಗಲಿಂದನೇ ನಮ್ಗೆ ಈ ಶಿವನ ಪ್ರತಿಮೆ ಕಾಣಿಸ್ತಿದೆ. ಯಾಕೆ ಅಂದರೆ ಇದು ನೂರ ಹನ್ನೆರಡು ಅಡಿ ಎತ್ತರ ಇದೆಯಲ್ಲ, ಅದಕ್ಕಾಗಿ ನಮಗೆ ನಾವು ಎಂಟ್ರೆನ್ಸಿಂದ ಎಲ್ಲಿ ಬರ್ತಾ ಇದೀವೋ ಅಲ್ಲಿಂದ ಕೂಡ ಕಾಣಿಸ್ತಿತ್ತು ಇದು ಶಿವನ ಪ್ರತಿಮೆ. ಇದಂತೂ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಸಂಜೆ ಲೈಟಿಂಗ್ಸ್ ಕೂಡ ಆರಂಭ ಆಗುತ್ತೆ ಸೆವೆನ್ ಓ ಕ್ಲಾಕ್ ಮೇಲೆ, ಸೆವೆನ್ ಫಿಫ್ಟೀನ್ಗೆ ಅಂದ್ಕೊತೀನಿ. ನಾವು ಅವತ್ತು ಇರೋಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಕತ್ಲಾಗತ್ತೆ ಅಂತ ನಾವು ಬಂದುಬಿಟ್ವಿ. ಬಟ್ ಲೈಟಿಂಗ್ಸ್ ಕೂಡ ಇರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ನಾನು ಕೂಡ ಕೇಳಿದ್ದೆ ಮತ್ತು ಹೋಗಿರೋರ ಹತ್ರ ವಿಡಿಯೋಸ್ ನೋಡಿದ್ದೀನಿ. ನೀವು ಒಮ್ಮೆ ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ, ಮಿಸ್ ಮಾಡಬೇಡಿ. ಈ ಆದಿಯೋಗಿ ಶಿವನ ಪ್ರತಿಮೆಯ ಕೆಳಗಡೆ ಕೂಡ ನಾಗದೇವತೆಗಳನ್ನು ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ನಾಗಪ್ಪನ ವಿಗ್ರಹಗಳನ್ನಿಟ್ಟು ಪೂಜೆಗಳನ್ನ ಮಾಡ್ತಿರ್ತಾರೆ. ಈ ಶಿವನ ಪ್ರತಿಮೆಯ ಮುಂದೆ ನಂದಿ ಕೂಡ ಪ್ರತಿಷ್ಠಾಪನೆ ಆಗಿದೆ. ನಾವು ಹೋದಾಗ ಇರಲಿಲ್ಲ, ಈಗ ಆಗಿದೆ ನೋಡಿ. ಈ ಈಶಾ ಫೌಂಡೇಶನ್ನ ಇನ್ನೊಂದು ವಿಶೇಷ ಏನಂದರೆ, ನಮಗೆ B M T C Volvo package ಇದೆ. ಈಗ ನೀವು ಧರ್ಮಸ್ಥಳ ಎಲ್ಲ ಟ್ರಿಪ್ ಹೋಗ್ತಿರಲ್ಲ, ಆ ಥರ ವೋಲ್ವೋ ಪ್ಯಾಕೇಜ್ ಇದೆ. ಅಂದರೆ ವೋಲ್ವೋ ಬಸ್ ಬಿಡ್ತಾರೆ. ಸೊ ಫೈವ್ ಹಂಡ್ರೆಡ್ ರುಪೀಸ್ ಏನೋ ತೊಗೊಳ್ತಾರೆ. ಸೊ ವೋಲ್ವೋ ಪ್ಯಾಕೇಜ್ ಎಷ್ಟು ಯೂಸ್ಫುಲ್ ಅಂದರೆ, ಇದ್ರ ಜೊತೆಗೆ ಇನ್ನೂ ನಾಲ್ಕು ಪ್ಲೇಸ್ನ ತೋರಿಸ್ಕೊಂಡು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಇಷ್ಟು ದೂರ ಬರೋದ್ರ ಜೊತೆಗೆ ಇನ್ನೂ ನಾಲ್ಕು ಪ್ಲೇಸ್ಗಳನ್ನ ನೋಡ್ಕೊಂಡು ಕೂಡ ಹೋಗ್ಬೋದು ಬಿ ಎಮ್ ಟಿ ಸಿ ವೋಲ್ವೋದಲ್ಲಿ. ಮೆಜೆಸ್ಟಿಕ್ಕಲ್ಲಿ ಹತ್ತಬೇಕು ಹನ್ನೊಂದು ಗಂಟೆ ಹನ್ನೊಂದು ಕಾಲು ಅಲ್ಲಿ ಅಲ್ಲಿ ಪಿಕಪ್ ಮಾಡಿಕೊಂಡ್ರೆ ನೈಟ್ ತಿರ್ಗಾ ಎಂಟೂವರೆಗೆ ಮೆಜೆಸ್ಟಿಕ್ಕಿಗೆ ರೀಚ್ ಮಾಡ್ತಾರೆ, ಡ್ರಾಪ್ ಮಾಡ್ತಾರೆ.
ಈ ಈಶಾ ಫೌಂಡೇಶನ್ಗೆ B M T C Volvo bus facility ಇದೆ. ಅಂದರೆ ಇದು ಲಾಸ್ಟ್ ಪಾಯಿಂಟು. ಇದ್ರ ಜೊತೆಗೆ ಇನ್ನೂ ಫೋರ್ ಪ್ಲೇಸಸ್ ತೋರಿಸ್ತಾರೆ. ಅಂದರೆ ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಕಣಿವೆ ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಇದು ನಂದಿ ಹಿಲ್ಸ್ ಕೆಳಗಡೆ ಬರುತ್ತೆ. ಎರಡನೇದು ಭೋಗನಂದೀಶ್ವರ ಟೆಂಪಲ್ಲು, ಮೂರನೇದು ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಮ್ಮು ಮುದ್ದೇನಹಳ್ಳಿ. ಆಮೇಲೆ ರಂಗಸ್ಥಳ ಅಂತ ಇದೆ ಆ ಪ್ಲೇಸು, ಅದರಲ್ಲಿ ಮೋಕ್ಷ ರಂಗನಾಥ ಸ್ವಾಮಿ ಅಂತ ಇದು. ಲಾಸ್ಟಲ್ಲಿ Isha Foundation ಬರುತ್ತೆ. ಸೊ ಈಶಾ ಫೌಂಡೇಶನ್ಗೆಲ್ಲ ಇವರು ಹನ್ನೊಂದು ಗಂಟೆಗೆ ಮೆ B M T C bus ಮೆಜೆಸ್ಟಿಕ್ಕಲ್ಲಿ ಹನ್ನೊಂದು ಗಂಟೆಗೆ ಬಿಟ್ಟರೆ Isha Foundation ರೀಚ್ ಆಗೋದು ಐದು ಇಪ್ಪತ್ತಕ್ಕೆ, ಅಂದರೆ ಐದೂವರೆಗೆ. ಸೊ ಎರಡು ಅವರ್ ಟೈಮ್ ಕೊಡ್ತಾರೆ. ಐದೂವರೆಯಿಂದ ಏಳುವರೆವರೆಗೂ ಇದಿರುತ್ತೆ ಅಲ್ಲಿ. ಅದಾದಮೇಲೆ ತಿರ್ಗಾ ಎಂಟೂವರೆಗೆ ಮೆಜೆಸ್ಟಿಕ್ ರೀಚ್ ಆಗುತ್ತೆ. ಸೊ ಆ ಟೂ ಅವರ್ಸಲ್ಲಿ ಈವನ್ ಎಲ್ಲರೂ ಕೂಡ ಇದು ಲೈಟಿಂಗ್ಸ್ ಶೋನ ನೋಡಿಕೊಂಡು ಕೂಡ ಹೋಗ್ಬೋದು. ಯಾಕಂದರೆ ಅದು ಸೆವೆನ್ ಓ ಕ್ಲಾಕಿಗೇನೋ ಶುರುವಾಗತ್ತೆ. ಸೊ ಒಂದು ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ. ಸೊ ಇವ್ರು ಏಳುವರೆಗೆ ಹೊರಡೋದ್ರಿಂದ ಎಲ್ಲ ಕೂಡ ಅದನ್ನೂ ನೋಡಿಕೊಂಡು, ಇಲ್ಲ ಸೆವೆನ್ ಫಿಫ್ಟೀನ್ ಶುರುವಾಗ್ಬೋದು. ಎನಿ how fifteen minutes ಇದ್ದರೆ ಸೆವೆನ್ ತರ್ಟಿಗೆ ಮುಗಿಯೋದ್ರಿಂದ ಸೆವೆನ್ ತರ್ಟಿಗೆಲ್ಲ ಬಸ್ ಬಿಟ್ಟರೆ ತಿರ್ಗಾ ಇವರು ಎಂಟೂವರೆಗೆ ಮೆಜೆಸ್ಟಿಕ್ ರೀಚ್ ಆಗ್ಬೋದು, ಅಲ್ಲಿ ಡ್ರಾಪ್ ಮಾಡ್ತಾರೆ. ತುಂಬ ಚೆನ್ನಾಗಿದೆಯಲ್ಲ ಈ ಫೆಸಿಲಿಟಿ. ಫೆಸಿಲಿಟಿ ಎವ್ರಿ ಡೇ ಇರಲ್ಲ, ವೀಕೆಂಡ್ಸಲ್ಲಿ ಸ್ಯಾಟರ್ಡೆ ಸಂಡೇ ಹಾಗೂ ಯಾವುದಾದ್ರೂ ಗೌರ್ಮೆಂಟ್ ಹಾಲಿಡೇಸಲ್ಲಿ ಮಾತ್ರ ಇರುತ್ತೆ. ಈಗೇನಾಗಿದೆಯೋ ಗೊತ್ತಿಲ್ಲ, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಯೋಗ ಕೇಂದ್ರ ಕೂಡ ಇದೆ. ಇಲ್ಲಿ ಹೋದರೆ ಒಂಥರ ಶಾಂತವಾಗಿರುತ್ತೆ, ತುಂಬ ಪೀಸ್ಫುಲ್ಲಾಗಿರುತ್ತೆ, ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ಹಾಗೆ ಶಿವರಾತ್ರಿ ದಿವಸ ಅಂತೂ ಇಲ್ಲಿ ತುಂಬ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತೆ. ನೈಟೆಲ್ಲ ಈಗ ಶಿವರಾತ್ರಿ ದಿವಸ ಎಲ್ಲ ಜಾಗರಣೆ ಮಾಡ್ತಾರಲ್ಲ, ಇಲ್ಲೋಗೆಲ್ಲ ಮಾಡ್ತಾರೆ, ಆ ಪ್ರೋಗ್ರಾಮ್ಗಳಿರ್ತವೆ, ಜಾಗರಣೆ ಇರುತ್ತೆ, ತುಂಬ ಚೆನ್ನಾಗಿ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಡ್ತಾರೆ. ಲೈಟಿಂಗ್ಸ್ ಇರುತ್ತೆ, ಅದ್ಭುತವಾಗಿರುತ್ತೆ ಅವತ್ತಿನ ದಿವಸ ಇಲ್ಲಿ ಭೇಟಿ ಕೊಟ್ಟರೆ. ಈ ಶಿವರಾತ್ರಿ ಪ್ರತಿ ವರ್ಷ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು Mahashivratri ಆಚರಣೆ ಮಾಡ್ತೀವಿ. ಈ ಶಿವರಾತ್ರಿ ದಿವಸ ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ ಇದು. ಈ ದಿನವನ್ನು ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಶಿವನಿಗೆ ಅರ್ಪಿಸಲಾಗಿದೆ. ಈ ಶಿವರಾತ್ರಿಯನ್ನು Shiva ಮತ್ತು ಪಾರ್ವತಿ ಮದುವೆಯಾದ ಶುಭ ದಿನ ಎನ್ನಲಾಗುತ್ತದೆ. ಅದಕ್ಕಾಗಿ ಅವತ್ತಿನ ದಿವಸ ಶಿವರಾತ್ರಿ ಮಾಡ್ತಾರೆ. ಸೊ ಶಿವರಾತ್ರಿ ದಿವಸ ಈ ಈಶಾ ಫೌಂಡೇಶನ್ಗೊಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಪ್ರೋಗ್ರಾಮ್ಸ್ಗಳಿರುತ್ತೆ. ನಿಮಗೆ ಬೇರೆ ಕಡೆ ಇರೋದಕ್ಕಿಂತ ಇಲ್ಲೋಗಿ ನೈಟೆಲ್ಲ ಜಾಗರಣೆ ಮಾಡಿ. ಫೈನಲಿ ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. Thanks for watching. Bye.